ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿಂದು ಇದು ಮಿನಿ ವ್ಲಾಗು. ಈ ವ್ಲಾಗಲ್ಲಿ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ನನಗೆ ನನಗೆ ಊರಿಗೆ ಹೋದಾಗ ಮತ್ತು ಎಲ್ಲನ ಹೊರಗಡೆ ಹೋದ್ರೆಲ್ಲ ತುಂಬ ಜನ ಕೇಳ್ತೀರಾ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ. ತುಂಬ ತುಂಬ ಧನ್ಯವಾದ ಹೇಳ್ತೀನಿ ಸಿಸ್ಟರ್, ನಿಮ್ಗೆಲ್ರಿಗೂ ಅಷ್ಟೇ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ತುಂಬ ಖುಷಿ ಆಗುತ್ತೆ. ಹಾಗೆ ನೀವು ಮೆಸೇಜ್ ಹಾಕ್ತಿರಲ್ಲ, ಆ ಮೆಸೇಜ್ ತುಂಬ ಖುಷಿ ಆಗುತ್ತೆ ನನಗೆ ಆ ಮೆಸೇಜ್ ಎಲ್ಲ ಓದಿ. ಮತ್ತು ಇನ್ನು ಇನ್ನೂ ಒಂದು ಏನು ಅಂತಂದರೆ, ನನಗೆ ತುಂಬ ಅನಿಸಿದ್ದು ಏನು ಅಂತಂದರೆ, ನಾವು ಮನೆಯಲ್ಲಿ ನನಗೆ ಇತ್ತೀಚೆಗೆ ತುಂಬ ಖುಷಿಯಾಗಿ ತುಂಬ ಖುಷಿಯಾಗಿರೋದಕ್ಕೆ ಕಾರಣನೇ ನೀವು. ಯಾಕೆ ಅಂತಂದರೆ ಯೂಟ್ಯೂಬಲ್ಲಿ ಕೆಲವೊಂದು ಮೆಸೇಜ್ಗಳು ನೋಡಿ ತುಂಬ ಖುಷಿ ಆಗ್ತಾಯಿದೆ ನನಗೆ. ನಿಮ್ಮ ಸಪೋರ್ಟು, ನಿಮ್ಮ ಈ ಮೆಸೇಜು, ಈ ಕಮೆಂಟು, ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ ಖಂಡಿತ ನಾನು ಮುಂದೆ ಬರೋದಕ್ಕೆ ಆಗೋದು ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇಲ್ದಿರೆ ನಾನು ಇಷ್ಟು ಮುಂದೆ ಬರೋದಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಖುಷಿ ಆಗ್ತಾಯಿದೆ ನಿಮ್ಮ ಈ ಸಪೋರ್ಟು, ಈ ಕಮೆಂಟು ನೋಡಿ. ಹೀಗೆ ನಿಮ್ಮ ಸಪೋರ್ಟು ಇರಲಿ ಅಂತ ಕೇಳ್ಕೊತೀನಿ. ನಿಮ್ಮ ಈ ಕಮೆಂಟು ಓದ್ತಾ ಇದ್ದರೆ ಮತ್ತು ನಿಮ್ಗೆ ಈ ಥರ ಕಮೆಂಟ್ ನೀವು ಮಾಡ್ತಾಯಿದ್ರೆ ನಾನು ಮುಂದೆ ವಿಡಿಯೋಸ್ ಮಾಡೋದಕ್ಕೆ ಆಗೋದು, ಇಲ್ಲ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ಯಾಕೆಂದರೆ ನಾನಿಲ್ಲಿ ಮನೆಯಲ್ಲಿ ಏನೇ ಒಂದು ಮಾಡಿದ್ರೂ ಅದು ನೀವು ಖುಷಿ ಪಡ್ತೀರಲ್ಲ, ಅದು ನನಗೆ ತುಂಬ ಖುಷಿ. ಒಂದು ಕೆಲವ್ರಿಗೆ ಕ ವಿಡಿಯೋ ಮಾಡೋದಕ್ಕೆ ಹೆಂಗಪ್ಪ ಏನಪ್ಪ ಯಾವ ಥರ ಮಾಡೋದು, ಕಮೆಂಟ್ ಬರಲ್ಲ ಅಂತ ಈ ಥರ ಅನಿಸುತ್ತೆ. ಅದು ನನಗೂ ಸಹ ಅನಿಸಿದೆ ಆ ಥರ ಕಮೆಂಟ್ ಏನೂ ಬಂದಿಲ್ಲ, ಯಾವ ಥರ ವಿಡಿಯೋ ಮಾಡೋದು ಅಂತ. ಆದರೆ ನಾನು ಹಳೆ ವಿಡಿಯೋಸ್ಗಳಲ್ಲೆಲ್ಲ ಹೋಗಿ ನೋಡಿದ್ದೀನಿ, ತುಂಬ ಖುಷಿ ಆಯಿತು ನನಗೆ ಆ ಕಮೆಂಟ್ಸು ನೋಡಿ. ಎಷ್ಟು ಖುಷಿ ಆಯಿತು ಅಂತಂದರೆ thank you so much. ಒಬ್ಬ ಸಿಸ್ಟರ್ ಕೇಳಿದ್ದಾರೆ, ಸಿಸ್ಟರ್ ನಿಮ್ಮ ಥರ ನನಗೆ ವಿಡಿಯೋಸ್ ಮಾಡೋದಕ್ಕೆ ಬರ್ತಾ ಇಲ್ಲ ಅಂತ. ಆದರೆ ಏನೂ ಇಲ್ಲ ಸಿಸ್ಟರ್, ನಾನು ಅಷ್ಟೇ ನಿಮ್ಮ ಥರನೇ ತುಂಬ ಕಷ್ಟಪಡ್ತಿದ್ದೆ ವಿಡಿಯೋ ಮಾಡೋದಕ್ಕೆ. ಆದರೆ ನನಗೆ ನಾನು ವಿಡಿಯೋ ಮಾಡ್ತಾಯಿದ್ದು ನನ್ನ ಸ್ವಂತ ಕೆಲಸ, ನಾನು ಮನೆಯಲ್ಲಿ ಡೈಲಿ ಯಾವ ರೀತಿ ಮಾಡ್ತಾಯಿದ್ನೋ ಅದೇ ರೀತಿಯೇ ಮಾಡ್ಕೊಂಡು ಹೋಗ್ತಾಯಿದ್ದೆ. ಒಂದು ವ್ಯತ್ಯಾಸ ಏನು ಅಂತಂದರೆ, ನಾವು ಬೇರೆಯೊಬ್ಬರು ವಿಡಿಯೋಸ್ ನೋಡಬೇಕು, ಯಾಕೆಂದರೆ ಅದರಿಂದ ಕಲಿಯೋದು ತುಂಬಾ ಇದೆ. ಅದರಿಂದ ಕಲಿಯೋದೇನು ಅಂತಂದರೆ, ಕೆಲಸ ನಾವು ಮಾಡೋ ವಿಡಿಯೋ ನಮ್ಮದೇ ಆಗಿದ್ರೂ, ಆದರೆ ಆ ವಿಡಿಯೋ ಯಾವ ಥರ ಮಾಡೋದು, ಯಾವ ಥರ ಫೋನ್ ಇಟ್ಕೊಂಡು ವಿಡಿಯೋ ಮಾಡೋದು ಹೇಗೆ, ವಾಯ್ಸ್ ಓವರ್ ಕೊಡೋದು ಹೇಗೆ, ಅದು ಎಡಿಟ್ ಮಾಡೋದು ಹೇಗೆ ಅಂತ ನಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಆದರೂ ನಾವು ಬೇರೆಯೊಬ್ಬರು ವಿಡಿಯೋ ನೋಡಬೇಕು. ಇಲ್ಲ ಅಂದರೂ ಒಂದು ಹತ್ತರಿಂದ ಐದು ನಿಮಿಷ ನೋಡೋದ್ರಿಂದ ಏನೂ ನಮಗೆ ನಷ್ಟ ಆಗೋದಿಲ್ಲ, ಯಾಕಂದರೆ ನಾವು ಕಲ್ತಿರ್ತೀರಿ ಆ ವಿಡಿಯೋಸಿಂದ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಬೇರೆಯೊಬ್ಬರು ವಿಡಿಯೋ ನೋಡಿ ನೋಡಿ ನೀವು ಅಷ್ಟೇ ವಿಡಿಯೋಸ್ ಮಾಡಿ, ನೀವು ನಿಮ್ಮ ಟ್ಯಾಲೆಂಟ್ ಪ್ರಕಾರ ನೀವು ಮೇ ಮಾಡಿ ವಿಡಿಯೋ ಮಾಡಿ ಹಾಕಿ. ಇಷ್ಟೇ ಫ್ರೆಂಡ್ಸ್ ನಾನು ಕೇಳ್ಕೊಳೋದು. ಆದರೆ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ನನಗೆ ತುಂಬಾ ಮುಖ್ಯ. ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಹೊಸ ಯೂಟ್ಯೂಬರ್ ಸಹ ಅಷ್ಟೇ, ಅವರು ಸಹ ತುಂಬ ಭಯ ಪಡ್ತಾಯಿದ್ದಾರೆ ಯೂಟ್ಯೂಬರ್ ಮಾಡೋದಕ್ಕೆ. ಕೆಲವ್ರಿಗೆ ಗೊತ್ತಿರುತ್ತೆ ಅವು, ಯಾಕಂದರೆ ಒಬ್ಬೊಬ್ಬರು ಓದಿರ್ತಾರೆ, ಅವರು ಓದಿರೋರೆಲ್ಲ ಸರ್ಚ್ ಮಾಡಿ ಯೂಟ್ಯೂಬ್ ಹೆಂಗೆ ಮಾಡೋದು, ಓಪನ್ ಮಾಡೋದು ಹೇಗೆ ಅಂತೆಲ್ಲ ತಿಳ್ಕೊಂಡಿರ್ತಾರೆ. ಆದರೆ ಇನ್ನು ಕೆಲವರು ಏನೋ ಒಂದು ಆಸೆಗೆ ಯಾರೋ ಒಬ್ರು ಮಾಡ್ತಾಯಿದ್ದಾರೆ, ಅವ್ರ ಥರ ನಾವು ಮಾಡಬೇಕು ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾರೆ. ಆದರೆ ಪಾಪ ಅವ್ರಿಗೆ ಏನೂ ಆಪ್ಷನ್ ಏನೂ ಗೊತ್ತಾಗಿರೋದಿಲ್ಲ. ಆದರೂ ಯೂಟ್ಯೂಬ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಏನಿಲ್ಲ ಫ್ರೆಂಡ್ಸ್, ಏನಂತಂದರೆ ನಾವು ಇವಾಗ ಯೂಟ್ಯೂಬು ತುಂಬಾ ನಮಗೆ ಅನುಕೂಲ ಮಾಡಿಕೊಟ್ಟೈತೆ. ಪ್ರತಿಯೊಂದೂ ಸಹ ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ. ನಾವು ಯೂಟ್ಯೂಬ್ ಹೆಂಗೆ ಓಪನ್ ಮಾಡೋದು, ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ ಹಾಕೋದು, ಕ್ಯಾಮ್ರಾ ಯಾವ ಥರ ಇಟ್ಕೊಬೇಕು, ವಾಯ್ಸ್ ಓವರ್ ಯಾವ ಥರ ಎಲ್ಲನೂ ಅಷ್ಟೇ ನಾವು ಯೂಟ್ಯೂಬಲ್ಲಿ ನಮಗೆ ಸಿಗುತ್ತೆ ಸರ್ಚ್ ಮಾಡಿದ್ರೆ. ಭಯ ಪಡೋವಂಥದ್ದು ಏನೂ ಇಲ್ಲ. ಏನಂತಂದರೆ ಅದನ್ನ ನಾವು ಓದಿ ಅರ್ಥ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಕೆಲವೊಂದು ಟೈಮ್ಗಳಲ್ಲಿ ಆವಾಗಂತೂ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ನಮಗೇನೂ ಗೊತ್ತಿರಲಿಲ್ಲ. ತುಂಬ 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 ಒಬ್ಬರಿಂದ ಒಬ್ಬರು ಒಬ್ಬೊಬ್ಬ ಯೂಟ್ಯೂಬರ್ನು ನಾವು ಕೇಳ್ತಿದ್ರಿ, ನಮಗೆ ಗೊತ್ತಿಲ್ಲ ಹೇಳ್ಕೊಡಿ ಹೇಳ್ಕೊಡಿ ಅಂತ. ಆದರೆ ಇವಾಗ ಯಾರನ್ನೂ ಯಾರೂ ಕೇಳೋಷ್ಟಿಲ್ಲ. ಯಾಕೆ ಅಂತಂದರೆ ನಮಗೆ ಯೂಟ್ಯೂಬಲ್ಲಿ ಎಲ್ಲ ಪ್ರತಿಯೊಂದು ಸಿಗುತ್ತೆ. ನಾವು ಮಾಡಬೇಕಾಗಿರೋದಿಷ್ಟೇ, ನಾವು ಹಾಕುವಂಥ ವೀಡಿಯೋಸು ಒಳ್ಳೆ ಕಂಟೆಂಟ್ ವೀಡಿಯೋ ಆಗಿ ಒಂದು ಒಳ್ಳೆ ವೀಡಿಯೋಸ್ ಆಗಿದ್ದರೆ, ಜನಗಳಿಗೆ ಇಷ್ಟ ಆದರೆ, ಮತ್ತು ಅವ್ರ ಕಡೆಯಿಂದ ನಮಗೆ ಸಪೋರ್ಟ್ ಸಿಕ್ಕಿದ್ರೆ ಒಂದು ಒಳ್ಳೆ ಒಂದು ವರ್ಷದೊಳಗಡೆ ಅಲ್ಲ, ಒಂದು ಮೂರು ತಿಂಗಳೊಳಗಡೆ ನಿಜವಾಗ್ಲೂ ನಾವು ರೀಚ್ ಆಗ್ತೀರಿ. ಒಂದು ಸಾವಿರ ಸಬ್ಸ್ಕ್ರೈಬರು ಮತ್ತು ನಾಲ್ಕು ಸಾವಿರ ವಾಚ್ ಅವರು, ಹತ್ತು ಡಾಲರ್ ಕೌಂಟ್ ಆದರೆ ನಿಜವಾಗ್ಲೂ ಫ್ರೆಂಡ್ಸ್ ನಾವು ಬೇಗನೆ ಸಕ್ಸಸ್ ಕಾಣ್ತೀರಿ. ನಂದು ಸ್ವಲ್ಪ ಲೇಟಾಗಿದೆ, ಅದು ನಾನು ಮಾಡ್ಕೊಂಡಿರೋ ಅವಾಂತರ. ಯಾಕೆ ಅಂತಂದರೆ ನಾನಾಗಿ ಕೇರ್ಲೆಸ್ ನಾನು ಸ್ವಲ್ಪ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಲೇಟಾಗಿದೆ. ಆದರೂ ನನಗೆ ಸಕ್ಸಸ್ ಕಾಣ್ತೀನಿ ಅನ್ನೋ ನಂಬಿಕೆ ನನಗಿದೆ. ಯಾಕೆ ಅಂತಂದರೆ ನನ್ನ ನನ್ನ ಜೊತೆ ನನ್ನ ಫ್ರೆಂಡ್ಸ್ ಇದ್ದಾರೆ ಅನ್ನೋ ನಂಬಿಕೆ ನನಗಿದೆ, ನನ್ನ ಸಪೋರ್ಟು ನನ್ನ ಪಬ್ಲಿಕ್ ಇದೆ ಅಂತ ಅಂದ್ಕೊತೀನಿ. ಇಷ್ಟೇ ಫ್ರೆಂಡ್ಸ್, ಇನ್ನು ಬೇರೆ ಏನೂ ಇಲ್ಲ. ನಿಮಗೆ ಈ ಮಾತು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ.